ಎಲ್ಲರಿಗೂ ನಮಸ್ಕಾರ. ಕಾರ್ಕಳದ doctor T M A Pai Rotary ಆಸ್ಪತ್ರೆಯ ಆರ್ಥೋಪೆಡಿಕ್ ವಿಭಾಗದಲ್ಲಿ ಸೇವೆ ಸಲ್ ಸಲ್ಲಿಸುತ್ತಿರುವ ನಾನು ಡಾಕ್ಟರ್ ಸುನಿಲ್ ಬಾಳಿಗ ಇವತ್ತು ನಿಮ್ಮೊಂದಿಗೆ ಮೊಣಕಾಲು ನೋವಿನ ಬಗ್ಗೆ ಮಾಹಿತಿ ಹಂಚುತ್ತೇನೆ. ಮೊಣಕಾಲು ನೋವು ಯಾರಿಗೆ ಬರುತ್ತದೆ, ಅದನ್ನು ವೈದ್ಯರು ಡಯಾಗ್ನೋಸ್ ಮಾಡಲು ಏನೇನು ಪರೀಕ್ಷೆಗಳನ್ನು ಹೇಳುತ್ತಾರೆ, ಅದನ್ನು ಟ್ರೀಟ್ಮೆಂಟ್ ಹೇಗೆ ಮಾಡೋದು, ಇದೆಲ್ಲರ ಬಗ್ಗೆ ನಾನಿವತ್ತು ನಿಮ್ಮೊಂದಿಗೆ ಮಾಹಿತಿ ಹಂಚುತ್ತೇನೆ. ಮೊಣಕಾಲು ನೋವು ಯಾರಿಗೆ ಬರುತ್ತದೆ ಅಂತ ಹೇಳಿದರೆ, ಯಾರಿಗಾದರೂ ಬರ್ಬೋದು. ಮಕ್ಕಳಿಗೆ ಬರ್ಬೋದು, ಹಿರಿಯ ನಾಗರಿಕರಿಗೆ ಬರ್ಬೋದು, ವೃದ್ಧರಿಗೆ ಬರ್ಬೋದು, ವಯಸ್ಸಾದವರಿಗೆ ಬರ್ಬೋದು. ಈಗ ಮಕ್ಕಳಲ್ಲಿ ಮೊಣಕಾಲು ನೋವು ಯಾಕೆ ಬರುತ್ತದೆ? ಒಂದು, ಬೆಳವಣಿಗೆಯ ಸಂದರ್ಭದಲ್ಲಿ ಅವರಿಗೆ ಮೊಣಕಾಲು ನೋವು ಬರುತ್ತದೆ. ಎರಡನೇದು, ಅವರು ಬಿದ್ದಾಗ ಗಾಯಗೊಂಡು ಫ್ರ್ಯಾಕ್ಚರ್ ಆದರೆ ಮೊಣಕಾಲು ನೋವು ಬರಬಹುದು. ಸಂಧಿವಾತ ಇತರ ತೊಂದರೆಗಳಿಂದ, ಜಾಯಿಂಟ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳಿಂದ ಕೂಡ ಮೊಣಕಾಲು ನೋವು ಬರಬಹುದು ಅವರಿಗೆ. ಹಿರಿಯರಲ್ಲಿ ಮಂಡಿ ನೋವು ಬರುವುದಕ್ಕೆ ಕಾರಣಗಳು ಏನಂತ ಹೇಳಿದರೆ, ಒಂದು ಸಾಮಾನ್ಯವಾಗಿ ನಾವು ಕ್ಲಿನಿಕಲ್ಲಿ ನೋಡುವಂಥ ಕಂಡೀಷನ್ ಫ್ರ್ಯಾಕ್ಚರ್. ಆ ಕಾಲಲ್ಲಿ ಫ್ರ್ಯಾಕ್ಚರ್ ಆದರೆ ಮಂಡಿ ನೋವು ಬರಲಿಕ್ಕೆ ತುಂಬ ಕಾಮನ್ ಕಾಸ್. ಎರಡನೇದು ಸ್ಪೋರ್ಟ್ಸ್ ಇಂಜುರೀಸ್. ಒಂದು ಅದರಲ್ಲಿ ಲಿಗಮೆಂಟ್ ಇಂಜುರೀಸ್ ಬರ್ಬೋದು ಅಥವಾ ಮೆನಿಸ್ಕಲ್ ಇಂಜುರೀಸ್ ಬರ್ಬೋದು. ಮೆನಿಸ್ಕಸ್ ಎಂದರೆ ಜಾಯಿಂಟ್ ಒಳಗಿನ ಕಾರ್ಟಿಲೇಜ್, ಅದು ಶಾಕ್ ಅಬ್ಸಾರ್ಬರ್ ಥರ ಕೆಲಸ ಮಾಡುವಂಥದ್ದು, ಅದನ್ನು ಮೆನಿಸ್ಕಸ್ ಅಂತ ಹೇಳುತ್ತೇವೆ. ಇದರಲ್ಲಿ ಏನಾದರೂ ಇಂಜುರಿ ಆದರೆ ಅಥವಾ ಟೇರ್ ಆದರೆ ಮಂಡಿ ನೋವಿಗೆ ಕಾರಣವಾಗುತ್ತದೆ. ಎರಡನೇದು ಲಿಗಮೆಂಟ್ ಇಂಜುರೀಸ್. ನಮ್ಮ ಮಂಡಿಯ ಒಳಗೆ ನಾಲ್ಕು ಲಿಗಮೆಂಟ್ಸ್ಗಳಿವೆ. ಎರಡು ಮಂಡಿಯ ಒಳಗೆ ಇದೆ, ಎರಡು ಮಂಡಿಯ ಆಚೆ ಇದೆ. ಮಂಡಿ ಒಳಗೆ ಒಂದು ಎಕ್ಸ್ ಶೇಪ್ ಥರ ಲಿಗಮೆಂಟ್ಸ್ ಇದೆ, ಒಂದು ಮುಂದೆ ಒಂದು ಹಿಂದೆ. ಸೊ ಅದರಲ್ಲಿ ಇಂಜುರಿ ಆದರೆ ಮಂಡಿ ನೋವಿಗೆ ಕಾರಣವಾಗುತ್ತದೆ. ಮಂಡಿ ಆಚೆ ಎರಡು ಲಿಗಮೆಂಟ್ಸ್ ಇದೆ, ಒಂದು ಒಳಗಿನ ಸೈಡಲ್ಲಿ, ಇನ್ನೊಂದು ಆಚೆ ಸೈಡಲ್ಲಿ. ಇದರಲ್ಲೂ ಇಂಜುರಿ ಆದರೆ ಮಂಡಿ ನೋವು ಬರುತ್ತದೆ. ಹಿರಿಯರಲ್ಲಿ ಮೊಣಕಾಲು ನೋವು ಬರಲಿಕ್ಕೆ ಇನ್ನೊಂದು ಕಾರಣ ಆರ್ಥರೈಟಿಸ್, ಸಂಧಿವಾತ ಅಂತ ನೀವು ಕೇಳಿರಬಹುದು. ಸಂಧಿವಾತ ಎಂದರೆ ಬೆಳಗ್ಗೆ ಎದ್ದ ತಕ್ಷಣ ಗಂಟಲ್ಲಿ ನೋವು ಬರೋದು ಮತ್ತು ಊತ ಬರೋದು, ಈ ಥರ ತೊಂದರೆಗಳು ಕಂಡು ಬರುತ್ತದೆ. ಇದೇ ಥರ ಸಂಧಿವಾತ ಥರ ಇನ್ನೂ ಹಲವಾರು ಆರ್ಥರೈಟಿಸ್ಗಳು ಇವೆ. ವಯಸ್ಸಾದವರಲ್ಲಿ ಮೊಣಕಾಲು ನೋವು ಬರಲಿಕ್ಕೆ ಕಾರಣಗಳು, ಒಂದು ಮೂಳೆ ಶಕ್ತಿ ಕಡಿಮೆಯಾಗಿ ಆಸ್ಟಿಯೋಪೋರೋಸಿಸ್ ಅನ್ನುವಂಥ ಕಾರಣದಿಂದ ಮೊಣಕಾಲು ನೋವು ಬರುತ್ತದೆ. ಎರಡನೇದು ಗಂಟು ಸವೆತ. ವಯಸ್ಸಾಗ್ತಾ ಆಗ್ತಾ ಜಾಯಿಂಟ್ ವೇರ್ ಆ್ಯಂಡ್ ಟೇರ್ ಆಗಿ ಮ ಮಂಡಿಯಲ್ಲಿ ನೋವು ಬರುತ್ತದೆ. ಗಂಟು ನೋವಿನ ಜೊತೆಯಲ್ಲಿ ಮೈಕೈ ನೋವು, ಜ್ವರ ಈ ಥರ ಕಂಡು ಬಂದರೆ ಇದು ಜಾಯಿಂಟಲ್ಲಿ ಇನ್ಫೆಕ್ಷನ್ ಕೂಡ ಇರಬಹುದು. ಮೊಣಕಾಲು ನೋವಿನಿಂದ ನೀವು ವೈದ್ಯರ ಹತ್ರ ಬಂದಾಗ ನಾವು ನಿಮಗೆ ಎಕ್ಸ್ರೇ ಮಾಡಲಿಕ್ಕೆ ಹೇಳಬಹುದು ಅಥವಾ ಸಿ ಟಿ ಸ್ಕ್ಯಾನ್ ಮಾಡಲಿಕ್ಕೆ ಹೇಳಬಹುದು, ಹಾಗೆ ಎಮ್ ಆರ್ ಐ ಸ್ಕ್ಯಾನ್ ಮಾಡಲಿಕ್ಕೆ ಹೇಳಬಹುದು. ಈ ಟೆಸ್ಟ್ಗಳನ್ನು ನಾವು ಹೇಳೋದಕ್ಕೆ ಕಾರಣವೇನು? ಎಕ್ಸ್ರೇಯಲ್ಲಿ ನಾವು ಫ್ರ್ಯಾಕ್ಚರ್ಗಳನ್ನು ಕ್ಲಿಯರ್ ಆಗಿ ನೋಡಬಹುದು, ಗಂಟು ಎಷ್ಟು ಸವೆದಿದೆ ಅದನ್ನು ನಾವು ನೋಡಿ ಟ್ರೀಟ್ಮೆಂಟ್ ಕೊಡಬಹುದು. ಇವಾಗ ಫ್ರ್ಯಾಕ್ಚರ್ಗಳಿಗೆ ನಾವು ಸರ್ಜರಿ ನಿಮಗೆ ಹೇಳಿದರೆ ಅದಕ್ಕೆ ನಾವು ಸಿ ಟಿ ಸ್ಕ್ಯಾನ್ ಅಂತ ಒಂದು ಟೆಸ್ಟ್ ಮಾಡುತ್ತೇವೆ. ಅದರಲ್ಲಿ ಫ್ರ್ಯಾಕ್ಚರ್ ಕರೆಕ್ಟಾಗಿ ನಮಗೆ ಎಲ್ಲಿ ಫಿಕ್ಸ್ ಮಾಡಬೇಕು, ಹೇಗೆ ಫಿಕ್ಸ್ ಮಾಡಬೇಕು ಅಂತ ಗೊತ್ತಾಗ್ತದೆ. ಎಮ್ ಆರ್ ಐ ಸ್ಕ್ಯಾನ್ ನಾವು ಯಾಕೆ ಹೇಳೋದಂದರೆ, ಈಗ ಲಿಗಮೆಂಟ್ ಇಂಜುರೀಸ್ ಆಗಿರ್ಬೋದು ಅಥವಾ ಮೆನಿಸ್ಕಲ್ ಇಂಜುರೀಸ್ ಅಥವಾ ಇನ್ಫೆಕ್ಷನ್, ಇದಕ್ಕೆಲ್ಲ ನಾವು M R I scan order ಮಾಡ್ತೇವೆ. ಮೊಣಕಾಲು ನೋವಿಗೆ ಇವಾಗ ನಾವು ಟ್ರೀಟ್ಮೆಂಟ್ ಆಪ್ಷನ್ಸ್ಗಳನ್ನು ತಿಳಿದುಕೊಳ್ಳೋಣ. ಒಂದು ಔಷಧಿಗಳು, ಮೆಡಿಸಿನ್ಸ್. ಎರಡನೇದು ಫಿಸಿಯೋಥೆರಪಿ ಅಥವಾ ಎಕ್ಸರ್ಸೈಸಸ್. ಮೂರನೇದು ಸರ್ಜರಿ, ಶಸ್ತ್ರಚಿಕಿತ್ಸೆ. ಈ ಮೂರರಲ್ಲಿ ನಿಮಗೆ ಯಾವುದು ಒಳ್ಳೆಯದು ಅಂತ ಕಂಡುಹಿಡಿಯಲು ನೀವು ಆರ್ಥೋಪೆಡಿಕ್ ಸರ್ಜನ್ನನ್ನು ಕನ್ಸಲ್ಟ್ ಮಾಡಬೇಕು. ಈಗ ಮೆಡಿಸಿನ್ಗಳಲ್ಲಿ ನಿಮ್ಮ ನೋವನ್ನು ಕಡಿಮೆ ಮಾಡಲು ಔಷಧಿಗಳನ್ನು ಕೊಡಬಹುದು. ಪೇಯ್ನ್ ಕಿಲ್ಲರ್ಸ್. ಪೇಯ್ನ್ ಕಿಲ್ಲರ್ಸ್ ಅಂದರೆ ಕಿಡ್ನಿ ಮತ್ತು ಲಿವರ್ ಡ್ಯಾಮೇಜ್ ಮಾಡುವಂಥ ಔಷಧಿಗಳಲ್ಲ, ಸೇಫಾಗಿ ಟ್ರೀಟ್ ಮಾಡುವಂಥ ಪೇಯ್ನ್ ಕಿಲ್ಲರ್ಸ್ ಇವೆ ಇವಾಗ. ಮೂಳೆ ಶಕ್ತಿಯನ್ನು ಹೆಚ್ಚಿಸಲು ಔಷಧಿಗಳನ್ನು ಕೊಡಬಹುದು. ಸವೆತವನ್ನು ಕಡಿಮೆ ಮಾಡಲು ಅಥವಾ ಸವೆತವನ್ನು ಕಂಟ್ರೋಲ್ ಮಾಡಲಿಕ್ಕೆ ಔಷಧಿಗಳನ್ನು ಕೊಡಬಹುದು. ನೆಕ್ಸ್ಟ್ ಫಿಸಿಯೋಥೆರಪಿ, ಎಕ್ಸರ್ಸೈಸ್ಗಳು. ನೀವು ಸುಲಭವಾಗಿ ಮನೆಯಲ್ಲೇ ಕೂತು ಮಾಡುವಂಥ ಎಕ್ಸರ್ಸೈಸ್ಗಳನ್ನು ನಾವು ಹೇಳಿಕೊಡಬಹುದು. ಮಾಂಸಖಂಡ ಮಾಂಸಖಂಡದ ಶಕ್ತಿಯನ್ನು ಹೆಚ್ಚಿಸಲು ಎಕ್ಸರ್ಸೈಸ್ಗಳನ್ನು ಮಾಡಬೇಕು. ಹಾಗೆ ಡೈಲಿ ವಾಕ್ ಡೈಲಿ ವಾಕ್ ಮೂವತ್ತು ನಿಮಿಷ ಒಂದು ದಿವಸದಲ್ಲಿ ನೀವು ವಾಕಿಂಗ್ ಮಾಡಬೇಕು. ಗಂಟು ಸವೆದಿರುವಾಗ ನೆಲದಲ್ಲಿ ಕೂರಬಾರದು, ಕಾಲು ಮಡಚಿ ಕೂರಬಾರದು, ಇಂಡಿಯನ್ ಸ್ಟೈಲ್ ಟಾಯ್ಲೆಟ್ ಯೂಸ್ ಮಾಡಬಾರದು. ಔಷಧಿಗಳಲ್ಲಿ ಮತ್ತು ಫಿಸಿಯೋಥೆರಪಿ ಮಾಡಿದರೂ ಸಹ ನೋವು ಕಡಿಮೆ ಆಗದೇ ಇದ್ದರೆ ಆರ್ಥೋಪೆಡಿಕ್ ಸರ್ಜನ್ ನಿಮಗೆ ಸರ್ಜರಿ ಮಾಡಬೇಕು ಅಂತ ಹೇಳಬಹುದು. ಯಾವ ಯಾವ ಸರ್ಜರಿಗಳನ್ನು ಮಾಡಬಹುದು ಅಂತ ನಾನು ನಿಮಗೆ ತಿಳಿಸುತ್ತೇನೆ. ಮೊಣಕಾಲು ನೋವಿಗೆ ನಿಮಗೆ ಲಾಸ್ಟ್ ಆಪ್ಷನ್ ಇರುವಂಥದ್ದು ಸರ್ಜರಿ. ಸರ್ಜರಿ ಮೈನರ್ ಅಥವಾ ಮೇಜರ್ ಆಗಿರಬಹುದು. ಫ್ರ್ಯಾಕ್ಚರ್ ಇವಾಗ ತುಂಬ ಸಣ್ಣ ಫ್ರ್ಯಾಕ್ಚರ್, ಸಿಂಪಲ್ ಫ್ರ್ಯಾಕ್ಚರ್ ಅಂತ ಹೇಳಿದರೆ ನಾವು ಅದನ್ನು ಪ್ಲಾಸ್ಟರಲ್ಲಿ ಸರಿ ಮಾಡಬಹುದು. ಫ್ರ್ಯಾಕ್ಚರ್ ತುಂಬ ಸಿವಿಯರ್ ಅಥವಾ ಸೀರಿಯಸ್ ಆಗಿದ್ದರೆ ಆಪ್ರೇಷನ್ ಮಾಡಲೇಬೇಕಾಗ್ತದೆ. ಸರ್ಜರಿಯಲ್ಲಿ ನಾವು ರಾಡ್ ಅಥವಾ ಪ್ಲೇಟ್ ಅಥವಾ ಸ್ಕ್ರೂಗಳನ್ನು ಹಾಕಿ ಫ್ರ್ಯಾಕ್ಚರನ್ನು ಫಿಕ್ಸ್ ಮಾಡಬೇಕು. ಗಂಟು ಸವೆತ ತುಂಬ ತೀವ್ರವಾಗಿದ್ದರೆ, ಅಂದರೆ ಮನೆ ಒಳಗೆ ಕೂಡ ನಡೆಯಲಿಕ್ಕೆ ಆಗದೇ ಇದ್ದರೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿಯನ್ನು ಮಾಡಬೇಕು. ಫೈನಲಿ ಆರ್ಥ್ರೋಸ್ಕೋಪಿಕ್ ಸರ್ಜರಿ. ಗಂಟಿನೊಳಗೆ ಕ್ಯಾಮರಾ ಹಾಕಿ ಲಿಗಮೆಂಟ್ ಅಥವಾ ಮೆನಿಸ್ಕಸನ್ನು ರಿಪೇರ್ ಮಾಡಲು ಅಥವಾ ಸವೆತವನ್ನು ಸ್ವಲ್ಪ ಡ್ಯಾಮೇಜ್ಡ್ ಟಿಶ್ಯೂಸ್ಗಳನ್ನು ಸ್ವಲ್ಪ ಕ್ಲಿಯರ್ ಮಾಡಲು ನಾವು ಆರ್ಥ್ರೋಸ್ಕೋಪಿಕ್ ಸರ್ಜರಿ ಮಾಡಬಹುದು. ಇದರಲ್ಲಿ ಅತಿ ಕಡಿಮೆ ಸಮಯದಲ್ಲಿ ನಾವು ಆಪ್ರೇಷನನ್ನು ಮುಗಿಸಬಹುದು ಮತ್ತು ಎರಡೇ ದಿವಸದಲ್ಲಿ ಪೇಷಂಟನ್ನು ಮನೆಗೆ ಡಿಸ್ಚಾರ್ಜ್ ಮಾಡಬಹುದು. ನಿಮಗೆ ಮೊಣಕಾಲು ನೋವು ಅಥವಾ ಮೂಳೆ ಸಂಬಂಧಿತ ಯಾವುದೇ ಸಮಸ್ಯೆವಿದ್ದರೂ ಸ್ವಂತವಾಗಿ ಚಿಕಿತ್ಸೆ ಮಾಡಬೇಡಿ, ಮೂಳೆ ತಜ್ಞರಿಗೆ ಭೇಟಿ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ doctor T M A Pai Rotary ಆಸ್ಪತ್ರೆಯ ಹೆಲ್ಪ್ಲೈನ್ ನಂಬರನ್ನು ಸಂಪರ್ಕಿಸಿ. ಧನ್ಯವಾದಗಳು.